ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ ಇದು ಬಡವರ ವಿರೋಧಿ ಸರ್ಕಾರ ಬೆಲೆ ಏರಿಕೆ ಸರ್ಕಾರ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು ಗ್ಯಾರಂಟಿಗಳು ಸರಿಯಾಗಿ ಜಾರಿಯಾಗಿಲ್ಲ ಈ ಕುರಿತು ಸದನದಲ್ಲಿ ಮಾತಾಡೋದಾಗಿ ಅವರು ತಿಳಿಸಿದರು ಅದು ಪ್ರಜಾ ಇವತ್ತು ಪತ್ರಿಕೆಗಳಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ ಸದನದಲ್ಲಿ ಮಾತನಾಡುತ್ತವೆ ಮಾನ ಇಲ್ಲ ಸರ್ಕಾರಕ್ಕೆ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ ಇದ್ರ ಮಧ್ಯೆ ಬೆಲೆ ಏರಿಕೆ ನಾನು ಅವನು ಮೊನ್ನೆನೂ ಕೂಡ ಹೇಳಿದೆ ಇದು ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬಡವರ ವಿರೋಧಿ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬೆಲೆ ಏರಿಕೆಯ ಸರ್ಕಾರ ಹಾಗಾಗಿ ಈ ರೀತಿ ಎಲ್ಲ ವಸ್ತುಗಳ ಬೆಲೆ ಏರಿಕೆನು ಕೂಡ ಆಗ್ತಾ ಇದೆ ಹಾಲಿನ ದರ ಜಾಸ್ತಿ ಆಯಿತು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಆಯಿತು ಈಗ ಮತ್ತೊಮ್ಮೆ ಸ್ಮಾರ್ಟ್ ಮೀಟ್ರ್ ಕೂಡ ದರವನ್ನು ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಆಗ್ತಾ ಇದೆ ಇವತ್ತು ರಾಜ್ಯ ಸರ್ಕಾರ ಸದನದಲ್ಲಿ ಮಾತನಾಡ್ತಾ ಇದ್ರ ಬಗ್ಗೆ ಎಂಟುನೂರು ರೂಪಾಯಿ ಇರೋದು ನಾಲ್ಕೂವರೆ ಸಾವಿರ ಮಾಡೋದು ಕೊರಟಿದ್ದಾರೆ ಇವತ್ತು ಪ್ರಜಾ ಇವತ್ತು ಪತ್ರಿಕೆಗಳಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ ಸದನದಲ್ಲಿ ಮಾತನಾಡ್ತೇವೆ ಮಾನ ಮರ್ಯಾದೆಲ್ಲ ಸರ್ಕಾರಕ್ಕೆ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ ಇದ್ರ ಮಧ್ಯೆ ಬೆಲೆ ಏರಿಕೆ ನಾನು ಅವ್ನು ಮೊನ್ನೆನೂ ಕೂಡ ಹೇಳಿದೆ ಇದು ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬಡವರ ವಿರೋಧಿ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬೆಲೆ ಏರಿಕೆಯ ಸರ್ಕಾರ ಹಾಗಾಗಿ ಈ ರೀತಿ ಎಲ್ಲ ವಸ್ತುಗಳ ಬೆಲೆ ಏರಿಕೆನೂ ಕೂಡ ಆಗ್ತಾ ಇದೆ ಹಾಲಿನ ದರ ಜಾಸ್ತಿ ಆಯಿತು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಆಯಿತು ಈಗ ಮತ್ತೊಮ್ಮೆ ಸ್ಮಾರ್ಟ್ ಮೀಟ್ರ್ ಕೂಡ ದರವನ್ನು ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಆಗ್ತಾ ಇದೆ ಇವತ್ತು ರಾಜ್ಯ ಸರ್ಕಾರ ಸದನದಲ್ಲಿ ಮಾತನಾಡ್ತಾ ಇದ್ರ ಬಗ್ಗೆ ಎಂಟುನೂರು ರೂಪಾಯಿ ಇರೋದು ನಾಲ್ಕೂವರೆ ಸಾವಿರ ಮಾಡೋದು ಕೊರಟಿದ್ದಾರೆ ಇವತ್ತು ಪ್ರಜಾ ಇವತ್ತು ಪತ್ರಿಕೆಗಳಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ ಸದನದಲ್ಲಿ ಮಾತನಾಡ್ತೇವೆ ಮಾನ ಅಲ್ಲ ಸರ್ಕಾರಕ್ಕೆ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ ಇದ್ರ ಮಧ್ಯೆ ಬೆಲೆ ಏರಿಕೆ ನಾನು ಮೊನ್ನೆನೂ ಕೂಡ ಹೇಳಿದೆ ಇದು ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬಡವರ ವಿರೋಧಿ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಬೆಲೆ ಏರಿಕೆಯ ಸರ್ಕಾರ ಹಾಗಾಗಿ ಈ ರೀತಿ ಎಲ್ಲ ವಸ್ತುಗಳ ಬೆಲೆ ಏರಿಕೆನು ಕೂಡ ಆಗ್ತಾ ಇದೆ ಹಾಲಿನ ದರ ಜಾಸ್ತಿ ಆಯಿತು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಆಯಿತು ಈಗ ಮತ್ತೊಮ್ಮೆ ಸ್ಮಾರ್ಟ್ ಮೀಟರ್ ಕೂಡ ದರವನ್ನು ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಹೊರೆಯಾಗ್ತಾ ಇದೆ ಇವತ್ತು ರಾಜ್ಯ ಸರ್ಕಾರ ಸದನದಲ್ಲಿ ಮಾತನಾಡ್ತಾ ಇದ್ರ ಬಗ್ಗೆ ಎಂಟುನೂರು ರೂಪಾಯಿ ಇರೋದು ನಾಲ್ಕೂವರೆ ಸಾವಿರ ಮಾಡಿಕೊಟ್ಟಿದ್ದಾರೆ ಇವತ್ತು ಪ್ರಜಾ ಇವತ್ತು ಪತ್ರಿಕೆಗಳಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ ಸದನದಲ್ಲಿ ಮಾತನಾಡ್ತೇವೆ ಮಾನ ಮರ್ಯಾದೆ ಅಲ್ಲ ಸರ್ಕಾರಕ್ಕೆ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ ಇದು ಬಡವರ ವಿರೋಧಿ ಸರ್ಕಾರ ಬೆಲೆ ಏರಿಕೆ ಸರ್ಕಾರ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು ಸರ್ಕಾರದ ಗ್ಯಾರಂಟಿಗಳು ಯಾವುದೂ ಕೂಡ ಸರಿಯಾಗಿ ಜಾರಿಯಾಗಿಲ್ಲ ಈ ಕುರಿತು ಸದನದಲ್ಲಿ ಮಾತಾಡೋದಾಗಿ ಅವರು ತಿಳಿಸಿದ್ದಾರೆ ಕೂಡ ಅದು ಉಲ್ಲೇಖ ಆಗಿದೆ ಸದನದಲ್ಲಿ ಮಾತನಾಡ್ತೇವೆ ಮಾನ ಮರ್ಯಾದೆಲ್ಲ ಸರ್ಕಾರಕ್ಕೆ